Hi all, welcome to Smita Shetty's channel. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಪೂಜಾ ಆದಮೇಲೆ, ನಮ್ಮ ಅಂಗಡಿ ಪೂಜಾ ಆದಮೇಲಿಂದ ವ್ಲಾಗ್. ಆ್ಯಕ್ಚುಲಿ ವಂಶ್ ಫುಲ್ ಫ್ರೆಶ್ ಆಗಿ ವಾಪಸ್ ಮಲ್ಕೊಂಡು ನಾನು ಅವ್ಗೆ ಅಷ್ಟು ನಿದ್ದೆ ಬರಾಕತ್ತಿತ್ತು. ನಾವು ಆ್ಯಕ್ಚುಲಿ ನಮ್ಮ ತವ್ರ ಮನೆಗೆ ಹೊಂಟೇವಿ, ಅಲ್ಲಿ ಪೂಜಾ ಇಟ್ಟಾರ. ಸೊ ನವಗ್ರಹ ಪೂಜಾ ಇರೋದ್ರಿಂದ ನಾವು ಅಲ್ಲಿ ಹೊಂಟೇವಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಹೋಗೋದಿತ್ತು. ಆ್ಯಕ್ಚುಲಿ ಎಷ್ಟು ಲಘು ಅಂದ್ರೂ ಆಗಲಿಲ್ಲ, 8 ಗಂಟೆ ಆತು ಹೋಗಾಕ ನಮಗೆ. ಸೊ ಇಲ್ಲೇ ನಮ್ಮ ಅತ್ತಿಯವರು, ನಮ್ಮ ಮಾಮ ಮತ್ಲ ಮಮ್ಮಿ ಪಪ್ಪ ಅವ್ರು ಅದಾರಲ್ಲ, ಅವ್ರು ನಮ್ಗೆ ಕಳ್ಸಾಕ ಬಂದಾರ. ಇಲ್ಲಿ ವಾಯು ವಂಶು ಕುಂತಾರ. ನಮ್ಮ ಮನೆಯವ್ರ ಲಗೇಜ್ ಎಲ್ಲ ಹಿಂದೆ ಡಿಕ್ಕಿನಾಗ ಇಡಾಕತ್ತಾರ. ಸೊ ನಮ್ಗೆ ನಮ್ಮ ಮನ್ಯಾಗ ಲಘು ಬಾ ಅಂತ ಹೇಳಿದ್ರು. ಯಾಕಂದ್ರೆ ಪೂಜಾ ಇರೋದ್ರಿಂದ ನಾನು ಪೂಜಾಕ ನಮ್ಮ ಅಣ್ಣನ ಜೊತೆ ಕುಂದ್ರದಾಗಿತ್ತು. ಸೊ ಹೀಗಾಗಿ ನಾ ಎಷ್ಟು ಲಘು ಅಂದರೂ ನಮ್ಗೆ ಆಗಲೇ ಇಲ್ಲ. ಯಾಕಂದ್ರೆ ಹಿಂದಿನ ಎಲ್ಲ ಟಯರ್ಡ್ ಆಗಿದ್ರಲ್ಲ. ಸೊ ಹೀಗಾಗಿ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಮ್ದು ಜರ್ನಿ. ಸೊ ನಾವಿಲ್ಲಿ ನೋಡಿರಿ ನೀವು, ಒಂದು ಕಾರ್ಪೊರೇಷನ್ದವ್ರು ಎಷ್ಟು ಚಂದ ಯಾರ್ಯಾರು ಪೂಜಾ ಮಾಡಿರ್ತಾರ, ಅವ್ರು ಅಂಗಡಿ ಮುಂದೆ ಬಾಳೆ ಕಂಬ ಹಾಕಿರ್ತಾರಲ್ಲ, ಅವನ್ನೆಲ್ಲ ಎಷ್ಟು ಚಂದ ತೊಗೊಂಡು ಹೊಂಟಾರ ನೋಡಿರಿ ಕಾರ್ಪೊರೇಷನ್ದವರು. ನಂಗೆ ಇದು ಭಾಳ ಲೈಕ್ ಆತಂದ್ರೆ ಏನು ಹೊಲಸು ಆಗಂಗಿಲ್ಲ, ಏರಿಯಾ ಎಲ್ಲ ಎಷ್ಟು ಮಸ್ತ್ ಕಾಣತೈತಿ ನೋಡಿರಿ. ವಂಶನ ಕಡ್ಯಾಕತ್ ಬಿಟ್ಟಾನ ಒಂದೇ ಸಮನ. ವಾಯು ಭಾಳ ಬೆರಕೆ ಅಂದ್ರೆ ಭಾಳ ಬೆರಕೆ ಅದಾನ. ವಂಶ್ ಆ್ಯಕ್ಚುಲಿ ಭಾಳ ಸಮಾಧಾನ. ಇವು ವಾಯು ನೋಡಾಕತ್ರ. ಆನ್ the ವೇದಾಗ ಆ್ಯಕ್ಚುಲಿ ನಮ್ಮ ಮುನಿ ಮಹಾರಾಜರು ಬಂದಿದ್ರಂತ. ಸೊ ಅವ್ರಿಗೆ ಇಲ್ಲಿ ಇಳ್ಕೊಳಕ್ಕೆ ಒಂದು ದೊಡ್ಡದು ಹಾಲ್ ಐತೆ, ಅಲ್ಲಿ ಕೊಟ್ಟಿದ್ರು. ಸೊ ನಾವು ಅವ್ರ ದರ್ಶನ ಮಾಡಿ ಹೋಗೋಣ ಅಂಥೇಳಿ ಮತ್ತೆ ಅಲ್ಲಿ ಇಳಿದ್ವಿ ನಾವು. ಸೊ ದರ್ಶನಕ್ಕಂತ ಹೋದಾಗ ಅವ್ರು ಆ್ಯಕ್ಚುಲಿ ಅವ್ರು ಮಾರ್ನಿಂಗ್ ಏನೇನು ಆ್ಯಕ್ಟಿವಿಟೀಸ್ ಇರ್ತಾವಲ್ಲ, ಅವ್ನ ಮುಗಿಸ್ಕೊಂಬರಕ್ಕೆ ಹೊರಗೆ ಹೋಗಿದ್ರು. ಸೊ ನಾವು ಒಂದು 2-3 ಸೆಕೆಂಡ್ ನಿಂತ್ವಿ, ಅವ್ರು ಬರೋದು ಕಾಣ್ತು ನಮ್ಗೆ. ಸೊ ನಿಂತು ದರ್ಶನ ತೊಗೊಂಡು ಹೋಗೋಣ ಅಂಥೇಳಿ ಸೊ ನಾವಿಲ್ಲಿ ದರ್ಶನ ತೊಗೊಳಕ್ಕೆ ನಿಂತೀವಿ. Hi all, welcome to Smita Shetty. ಹೊಂಟೇವಿ. ವಾಯು ಇಲ್ಲಿ ಮಲ್ಕೊಂಡಾನ, ವಂಶು ಅಲ್ಲಿ ಮಲ್ಕೊಂಡಾನ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಗಾಡಿ ಹೊಡ್ಯಾತಾರ. ಸೊ ಇವತ್ತಿನ ದಿನದಾಗ ಏನಾಕೈತೆ ಅಂತ ತೋರಿಸ್ತೇನೆ. ಇಲ್ಲಿ ನಮ್ಮ ಅಣ್ಣನ ಮಗ ನೋಡ್ರಿ ಹೊರಗೆ ನಿಂತಾನ. ನಾವು ಬರ್ತೀವಿ ಭಾಳ ಸಲ ಫೋನ್ ಹಚ್ಚಕತ್ತಿದ್ರು, ಹೇಳಿದೆ ಇಲ್ಲದೇವಿ ಇಲ್ಲದೇವು ಅಂದ್ಕೊಳ್ಳಿ, ಅವ ಬರಾಕತ್ತೆ ಅಂದ್ಕೊಳ್ಳೋ ಹೊರಗೆ ನಿಂತ್ಬಿಟ್ಟ ನಮ್ಮ ಹಾದಿ ಕಾಯ್ಕೊಂತ. ಹುಡುಗರಿಗೆ ಯಾರು ಬರ್ತಾರಂದ್ರೆ ಎಷ್ಟು ಖುಷಿ ನೋಡಿ.
ಜಲಗಂಧ ಅಕ್ಷತ ರಾಶಿಯ ಪುಷ್ಪ ನೈವೇದ್ಯ ಕಿ ಪ್ರಕರಾಶಿಯ ಯಕ್ಷದೇವಿ ಪದ್ಮಾವತಿ ಚರಣಿಯ ಮನ್ನವಚನಕ್ಕೆ ಶುದ್ಧ ಕರುಣೆಯ ಪುಣ್ಯಕ್ಷೇತ್ರ ನವಲಗುಂದ ಗ್ರಾಮ ವಿಘ್ನಹರ ಪಾರಿಶೇಶ್ವರ ಯಕ್ಷದೇವಿ ಪದ್ಮಾವತಿ ಚರಣಿಯ ಮನ್ನವ ಸಾಯುಧ ವಾಹನ ವಧು ಚಿನ್ನ ಜಗನ್ಮಾತೆ ಜಗದೋದ್ಧಾರಣೆ.
ಆ್ಯಕ್ಚುಲಿ ಯಾಕೆ ವೇಟ್ ಮಾಡತ್ತಿದ್ರು ಅಂದ್ರೆ ದೇವಿಗೆ ಉಡಿ ತುಂಬುದಿತ್ತು ಪದ್ಮಾವತಿ ದೇವಿಗೆ. ಸೊ ಹಿಂಗಾಗಿ ನಮ್ಮ ಮಮ್ಮಿ ಎಲ್ಲರನ್ನೂ ವೇಟ್ ಮಾಡಿಸ್ಕೊಂಡು ಕುಂತಿದ್ಲು, ಸ್ಮಿತಾ ಬರ್ತಾಳೆ ತಡ್ರಿ ತಡ್ರಿ ಅಂಥೇಳಿ. ಸೊ ಹಿಂಗಾಗಿ ಎಲ್ಲರೂ ವೇಟ್ ಮಾಡಕತ್ತಿದ್ರು. ಆಲ್ಮೋಸ್ಟ್ ದೇವ್ರು ತೊಗೊಂಡು ಬರೋದು ಎಲ್ಲ ಆಗಿತ್ತು ನಾವು ಬರೋಕ್ಕಿಂತ ಮುಂಚೆನ. ಸೊ ದೇವರೆಲ್ಲ ತೊಗೊಂಬಂದು ಪೂಜಾ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಉಡಿ ತುಂಬ್ತಾರಲ್ಲ, ಸೊ ನನ್ನ ಸಂಬಂಧ ವೇಟ್ ಮಾಡಕತ್ತಿದ್ರು, ನಾ ಬಂದ್ಮ್ಯಾಗ ಉಡಿ ತುಂಬುನ ಅಂಥೇಳಿ. ನಾನು ಉಡಿ ತುಂಬಿ ಮತ್ತು ಆರತಿ ಮಾಡಿದೆ.
ನಮ್ಮ ಕಸಿನ್ ಮಗಳಿಗೆ ಈಕೆ ಆ್ಯಕ್ಚುಲಿ ಹಾಡಾಡಕತ್ಲಕ್ಕ ಇಷ್ಟು ಸ್ಲೋ ಮಾತಾಡ್ತಾಳಲ್ಲ, ಸೊ ಹಿಂಗಾಗಿ ಏನೂ ಕೇಳಿಸೋಲ್ತಾಗಿತ್ತು. ಖರೆ ಅಷ್ಟು ಚಂದ ಮಂತ್ರ ಹೇಳಕತ್ತಿದ್ಲು. ಇಷ್ಟು ಸಣ್ಣದೈತಿ ಅದು, ಬರೀ ಈಗ 2 ವರ್ಷದ್ದೈತಿ. ಭಾಳ ಚಂದ ಮಂತ್ರ ಹೇಳಕತ್ತಿತ್ತು. ಖರೆ ವಾಯ್ಸ್ ಅಷ್ಟು ಕ್ಲಿಯರ್ ಇಲ್ಲ, ಬಟ್ ಭಾಳ ಚಂದ ಮಂತ್ರ ಹೇಳಕತ್ತಿದ್ಲಕ್ಕಿ.
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
Very good.
ಅವ್ನಿಗೇನು ಗೊತ್ತಾಗಂಗಿಲ್ಲ.
ಸರ್, ಅವ್ನಿಗೇನು ಗೊತ್ತಾಗಿಲ್ಲ ಬಿಡ ಹಂಗಂತ.
ಅವ್ನು ಹೆಂಗ್ ಬೇಕಾದ್ರೆ
ಬರ್ಸಾತ ನೋಡು.
ಅವ್ನು ಸೌಂಡ್ ಬರ್ಬೇಕು ಒಟ್ಟ.
ಹೆಂಗ್ ಮಾಡ್ತಾನ, ಹೆಂಗ್ ಮಾಡ್ತಾನ ಮಾಮ?
ಉಡಿ ಎಲ್ಲ ತುಂಬಿದ ಮೇಲೆ ನಾಷ್ಟಕ್ಕೆ ಅಂಥೇಳಿ ಒಂದು ಟೈಮ್ ಇತ್ತು. ಆ್ಯಕ್ಚುಲಿ ಇದು ಪೂಜಾ ಭಾಳ ಟೈಮ್ ಹಿಡಿತೈತಿ, 4 ಗಂಟೆ ತನಕ ಆಕೈತಿ. ಸೊ ಹಿಂಗಾಗಿ ನಾಷ್ಟ ಮಾಡಿ ಕೂತ್ಬಿಟ್ರೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಯಾಕಂದ್ರೆ ಇದು ನವಗ್ರಹ ಪೂಜಾ ಇದು ಮಾಡ್ಸಾಕತ್ತಿರೋದು. ಇದು ರಿಯಾಂಶ್ ಸಂಬಂಧ ಮಾಡ್ಸಾಕತ್ತಿತ್ತು. ನಮ್ಮ ಸಾಕ್ಷಿ ಆ್ಯಕ್ಚುಲಿ ಫೋರ್ತ್ ಡೇ ಇರೋದ್ರಿಂದ ಲೇಡೀಸ್ ಪ್ರಾಬ್ಲಮ್ ಇತ್ತು, ಆಕೆಗೆ ಪೂಜಾ ಕುಂದ್ರಾಕ ಬರಂಗಿಲ್ಲ. ಹೀಗಾಗಿ ನಾನು ಹೆಲ್ಪ್ ಮಾಡಾಕೂತೆ. ಅದೇನೋ ನಕ್ಷತ್ರ ಐತಂತ, ಅದು ಹುಟ್ಟಿದ ನಕ್ಷತ್ರ ಅದು ಬಂದಾಗ ಪೂಜೆ ಮಾಡಬೇಕಾಗಿರುತ್ತೆ. ಸೊ ಹೀಗಾಗಿ ಇದು ಪೂಜಾ ಮಾಡಬೇಕಾಗಿತ್ತು. ಹಿಂಗಾಗಿ ಇದನ್ನು ಪೂಜಾ ಮಾಡಾಕತ್ವಿ.
ಓಂ ರೇತ್ರ ವಸ್ತ್ರ ಸಿದ್ಧಿಂ ಕರೋಮಿ ಸ್ವಾಹ.
ಚಿಂಬಿಡ್ಸ್ಕೊರಿ.
ಓಂ ರೇತ್ರ ಸರ್ವ ಅಂಗಾಂಗ ಸಿದ್ಧಿಂ ಕರೋಮಿ ಸ್ವಾಹ. ಓಂ ರೇ ಪರಮ ಪವಿತ್ರಾಯ ದಂತಧಾವನ ಸಿದ್ಧಿಂ ಕರೋಮಿ ಸ್ವಾಹ. ಓಂ ರೇತ್ರ ಪೂಜಾ ಪಾತ್ರ ಪೂಜಾ ದ್ರವ್ಯಗಳ ಸಿದ್ಧಿಂ ಕರೋಮಿ ಸ್ವಾಹ. ತೆಗೀರಿ ನೀರು. ಘಂಟಾ ತಾಳ ಮೃದಗನ್ನೇ ದುಂಬಿ ಬಾಧೆ ಭಂಜದ ಜಯ ಜಯ ಮಂಗಲ ಧ್ವನಿ ಕರು ಪುಷ್ಪಾಂಜಲನ ವಿಪರೀತ. ಓಂ ಹ್ರೀಂ ಶ್ರೀಂ ಕ್ಲೀಂ ಮಾತ್ರೆ ಭೂಮಿ ಸ್ವಾಹ ಪಾದಘೋಷಣಾಯ ಪುಷ್ಪಾಂಜಲಿ ಕ್ಷಿಪೇತಃ. ವಿಜ್ಞಾನ ಶೇಷ ಅಪಸಾರ ಯಂತ್ರ ವೈಶ್ವಾನರಾಶ ಪರಿಕಲ್ಪಿತೇನ ಶ್ರೀಕ್ಷೇತ್ರಪಾಲ ಬಲಿನಾಭಿನೋಮ್ಯ. ಓಂ ಆಗಣ್ಯತ್ರಸ್ತ ವಿಜಯ ಭದ್ರ ಮಣಿಭದ್ರ ಅಪರಾರ್ಜಿತ ಪಂಚವೃಕ್ಷ ದ್ರವಾಲ ಪರಮದೆ ಅರ್ಘ್ಯಂ ಗ್ರಹಣ ಗ್ರಹಣ ಅರ್ಘ್ಯಂ ಸಮರ್ಪಯಾಮಿ. ಭೂಮಿಯ ಓಮಾಕರಣೆ ವಾಸ್ತು ವಾಯು ಮೇಘವನ್ಯನಾಗ ಈ ಪಂಚಕುಮಾರ ಮನೆಯಲ್ಲಿ ನವಗ್ರಹ ವೇದನೆ ಮಾಡಿಸುವಂತಹ ನಿಮಿತ್ತವಾಗಿ ಹಾಲನ್ನು ಯಥಾಶಕ್ತಿ ನಿಯಮವಿರುತ್ತದೆ. ಪೂರ್ವಾಚಾರ್ಯ ಕೊಟ್ಟಿರೋದ್ರಿಂದ ಮೋಕ್ಷ ಪ್ರಾಪ್ತಿ ಸಿಗಲಿ ಅಂತ ಹೇಳುತ್ತಾ ತಥಾಸ್ತು ತಥಾಸ್ತು ತಥಾಸ್ತು.
ಕೈ ಓಂ ಹ್ರೀಂ ವಜ್ರಾಧಿಪತಿ ಆಮಾ ಐಮರಮಾಕ್ಷಂ ಇಂದ್ರಾಸ್ಯ ಷಟ್. ಓಂ ಹ್ರೀಂ ವಜ್ರಾಪತಿ ಆಮಾಮ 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 ಐಮರಕ್ಷಂ ಇಂದ್ರಾಸ್ಯ ಷಟ್. ಓಂ ಹ್ರೀಂ ವಜ್ರಾಪತಿ ಆಮಾಮ ಐಮರಮಕ್ಷಂ ಇಂದ್ರಾಸ್ಯ ಷಟ್. ಓಂ ಹ್ರೀಂ ವಜ್ರಾಪತಿ ಆಮಾಮ ಐಮರಮಕ್ಷಂ ಇಂದ್ರಾದಿ ಸಂಷಟ್. ಬಿಡು. ಬ್ರಹ್ಮ ಪ್ರದೇ ಅಧಿಕಾತವ್ರ ಕೈಯಾಗ ಬ್ರಹ್ಮ ಪ್ರದೇಶೆ ಯದಾಮಿ ಪೂರ್ವ ಪೂರ್ವಾಧಿಕಾಶ ಪುಣ್ಯಕ್ರಮೇಣ ದರ್ಭಂ ದರ್ಭದಿನೇಂದ್ರ ಯಜ್ಞ ವಿಘ್ನೋಪಶಾಂತಿ ಪ್ರತಾಪ ಮಂತ್ರೆ ಓಂ ಆಗಂ ದಶದರ್ಭ ಸ್ಥಾಪನಂ ಕರೋತಿ ಸ್ವಾಹ. ಅಲ್ಲಿ ನಾನು ಜೀವಿಸುತ್ತಿದ್ದೀಯ, ಪುಣ್ಯದ ದಾರಿಯ ತೋರಿಸಿದಿ. ಕೈ ಹಚ್ಚಸ್ರ.
ಕೈ ಕೈ.
ಸಾವಕಾಶ ಮುಂದೆ ಬರ್ತ ತಾಟ್ನೆ ಇಲ್ಲಿ ನಡಕ. ಓಂ ಆಂಕನೆ ಅಗ್ನಿಕುಮಾರ ಕೈ ತಳ ಮಾಡು, ಕೈ ತಳ ಮಾಡು, ಕೈ ತಳ ಮಾಡು. ಓಂ ಆಂಕನೆ ತೀರ್ಥಂಕರ ಹೋಮಕುಂಡ ಪೂಜಿತಾಯ ಕರ್ಪೂರ ದಹನಂ ಕರೋತಿ ಸ್ವಾಹ. ಓಂ ಹ್ರೀಂ ಶ್ರೀ ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀ ಪ್ರಥಮ ವಲಯ ದ್ವಿತೀಯ ವಲಯ ತೃತೀಯ ವಲಯ ಮೇಘಾಯ ಅತ್ರ ಆಗಚ್ಚ ಆಗಚ್ಚ ಸ್ವಸ್ಥಾನಿ ಅತ್ರ ತಿಷ್ಠ ತಿಷ್ಠ ಅತ್ರ ಮಮ ಸನ್ನಿಧೋ ಭವಭವಿಷ್ಯದ ಆಹ್ವಾನ ಸ್ಥಾಪನ ಸನ್ನಧೀಕರಣಂ. ಬಿಡಿ.
ಇಲ್ಲಿ 9 ಥರದ ಕಟ್ಗೆಯಿಂದನ ಹೋಮ ಸ್ಟಾರ್ಟ್ ಮಾಡಿದ್ವಿನ. ಅಂದ್ರೆ 9 ಥರದ ಕಟ್ಗೆ 11 11 11, ಒಂದೊಂದು ಥರದ ಕಟ್ಗೆ 11 11ನ ಅವ್ರ ಪೂಜಾ ಏನು ಮಂತ್ರ ಹೇಳ್ತಿರ್ತಾರಲ್ಲ ಅವು ಹಾಕ್ಕೊಂತ ಹೋಗ್ಬೇಕಾಕೈತಿ. ಒಬ್ಬರು ಕಟ್ಗೆ, ಇನ್ನೊಬ್ರು ತುಪ್ಪ ಮತ್ತು ದಶಾಂಗ ಧೂಪ ಮತ್ತು ಬೆಂಡಗತ್ತೆ ಇರ್ತಾವೆ, ಅದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ ಅವನ್ನ. ಸೊ ಎಲ್ಲನೂ ಸೇರಿ ಪೂಜಾಕ್ಕೆ ಒಂದೊಂದು ಮಂತ್ರ ಹೇಳಿದ್ಮ್ಯಾಗ ಒಂದೊಂದು ಕಟ್ಟಿಗೆ ಇವನ್ನೆಲ್ಲ ಹಾಕೋದಿತ್ತು. ಸೊ ನಾವೆಲ್ಲರೂ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಆಕರ್ಷ ಸ್ವಾಹ. ಓಂ ರೇತ್ರ ಸಮ್ಯಕ್ ಜ್ಞಾನಾಯ ನಮಃ. ಓಂ ರೇತ್ರ ಸಮ್ಯಕ್ ಚಾರಿತ್ರ್ಯಾಯ ನಮಃ. ಓಂ ಹ್ರೀಂ ಅಶ್ಯವಸಾಯ ಮಂತ್ರ ಮುಗಿ ಮಾಡ ಕಟ್ಟಿಗೆ ಹಾಕುವ. ಓಂ ಹ್ರೀಂ ಅಶ್ಯವಸಾಯ ಆದಿಗ್ರಹ ದೋಷ ಪರಿಹಾರ್ಥ ನಕ್ಷತ್ರ ದೋಷ ಆದಿಗ್ರಹ ದೋಷ ಪರಿಹಾರ್ಥ ಸರ್ವ ಶಾಂತಿಂ ಕುರು ಕುರು ಪುಷ್ಟಿಂ ಕುರು ಕುರು ಪುಷ್ಟಿಂ ಕುರು ಕುರು ನಮಃ ಸ್ವಾಹ. ಓಂ ಹ್ರೀಂ ಅಶ್ಯವಸಾಯ ನಕ್ಷತ್ರ ದೋಷ ಆದಿಗ್ರಹ ದೋಷ ಪರಿಹಾರ್ಥ ಸರ್ವ ಶಾಂತಿಂ ಕುರು ಕುರು ನಮಃ. ಓಂ ಹ್ರೀಂ ಅಶ್ಯವಸಾಯ ಆದಿಗ್ರಹ ನಕ್ಷತ್ರ ದೋಷ ಆದಿಗ್ರಹ ದೋಷ ಪರಿಹಾರ್ಥ ಆದಿಗ್ರಹ ನಕ್ಷತ್ರ ದೋಷ ಪರಿಹಾರ್ಥ ಸರ್ವ ಶಾಂತಿಂ ಕುರು ಕುರು ತುಷ್ಟಿಂ ಕುರು ಕುರು ಪುಷ್ಟಿಂ ಕುರು ಕುರು ನಮಃ ಸ್ವಾಹ.
ಒಂದು ನಿವೇದನೆ ಮಾಡಿಸುವಂತ ಪ್ರೇಮಾಶ ನಕ್ಷತ್ರ ದೋಷ ಪರಿಹಾರ್ಥ, ಸೋಮಗ್ರಹ ದೋಷ ಪರಿಹಾರ್ಥ ಸರ್ವ ಶಾಂತಿಂ ಕುರು ಕುರು ನಮಃ ಸ್ವಾಹ. ಓಂ ಹ್ರೀಂ ಅಶ್ವಾವಸಾಯ ಇವತ್ತಿನ ದಿವಸ ನಕ್ಷತ್ರ ನವಗ್ರಹ ವಿಧಾನ ಮಾಡಿಸುವಂತಹ ನಕ್ಷತ್ರ ದೋಷ ಪರಿಹಾರ್ಥ, ಸೋಮಗ್ರಹ ದೋಷ ಪರಿಹಾರ್ಥ ಸರ್ವ ಶಾಂತಿಂ ಕುರು ಕುರು ನಮಃ. ಓಂ ಹ್ರೀಂ ಅಶ್ವಾವಸಾಯ ಇವತ್ತಿನ ದಿವಸ ನವಗ್ರಹ ವಿಧಾನ ಮಾಡಿಸುವಂತಹ ನಕ್ಷತ್ರ ದೋಷ ಅಮೃತವರ್ಷಿಣಿ ಅಮೃತ ಸಂ ಸಂ ಕ್ಲೀಂ ಕ್ಲೀಂ ಬ್ಲೂಂ ಬ್ಲೂಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರ ದ್ರ ಓಂ ಆಗ್ನಿ ಅಗ್ನಿಕುಮಾರ ದೇವಾಯ ಅಮೃತ ಪ್ರೋಕ್ಷಣಂ ಕರೋತಿ ಸ್ವಾಹ.
ಇನ್ನೇನು ಪೂಜೆ ಎಲ್ಲ ಮುಗ್ಯಾಕೆ ಬಂತು ಅಂದ ಕೂಡಲೇ ಇಲ್ಲಿ ಮಿರ್ಚಿ ಮಾಡಕ್ಕೆ ನಿಂತ್ರು ನಮ್ಮ ಅಕ್ಕ ಮತ್ತು ನಮ್ಮ ಔಷಿ ಇಬ್ಬರು ಸೇರಿ. ಆ್ಯಕ್ಚುಲಿ ಊಟಕ್ಕೆ ಏನೇನು ಇತ್ತಂದ್ರೆ ಹೋಳ್ಗೆ, ಅಕ್ಕಿ ಪಾಯಸ, ಅನ್ನ, ಸಾರು, ಮಿರ್ಚಿ, ಆಮ್ಯಾಕ ಇದನ್ನು ಕೋಸಂಬರಿ ಎಲ್ಲ ಇತ್ತು. ಊಟ ಮಾತ್ರ ಮಸ್ತಾಗಿತ್ತು. ಸೊ ಇಲ್ಲಿ ಮಿರ್ಚಿ ಮಾಡಕತ್ರ, ಯಾಕಂದ್ರೆ ಇನ್ನೇನು ಪೂಜಾ ಮುಗ್ಯಾಕೆ ಬಂದೈತಲ್ಲ, ಇನ್ನು ಊಟಕ್ಕೆ ಬರ್ತಾರ ಅಂತ.
ತಾರೆ ಆರತಿ ತಾರೆ ತಾರೆ ಚಿಂತಾಮಣಿ ಪಾರಸನ ಆದ ತಾರೆ ಆರತಿ ತಾರೆ.
ವಾಯು.
Hello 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 hello. Ashwasena K ರಾಜ ದುಲಾ. ತದ್ದುಜ್ವಲಾಕ್ಷತ ಮನೋಹರ ಪುಷ್ಪದೀಪೇ ಪಾತ್ರಾಪದಂ ಪ್ರತಿದಿನ ಮಹತಾದರೇಣ ತ್ರೈಲೋಕ್ಯಮಂಗಲ ಸುಖಾಲಯ ಕಾಮದೋಹ ಮಾಲಾರ್ಪಿತಂ ತವೈ ವರವತಾರಯಾಮಿ ಇತಿ ಶ್ರೀ ಮಹಾಮಂಗಲೋದ್ಧಾರಣಂ ಕರೋಮಿತಿ. ನೀರು ತಗೋರಿಲ್ಲ, ವಿಸರ್ಜನೆ ಮಾಡಕ್ಕೆ ಐಟಮ್. ಓಂ ಹ್ರೀಂ ಸ್ಕಂದ ವೃಷಭಾದಿತ್ಯ ಶಂಭು ಅಭಿನಂದನ ಸುಮತಿ ಪದ್ಮ ಸುಭಾಷ ಚಂದ್ರ ಪುಷ್ಪಂದ ಶೀತಲ ಸುನಾಶ ವಾಸವ ವಿಮಲಾನಂದ ಧರ್ಮ ಶಾಂತಿ ಕುಂತವರ ಹಮಲಿ ಮನಸ್ಸು ನಾಮಿ ನಿಮಿ ಪಾರ್ಶ್ವ ವರ್ಧಮಾನ ವೃಷಭ ಸಂವತ್ಸರಸ್ತು ಆರೋಗ್ಯಮಸ್ತು ವಿತ್ತವಸ್ತು ಧನ ಧಾನ್ಯ ಕೀರ್ತಿ ಯಶೋ ದ್ಯುತಿ ಬಲ ಆಯುರ್ ಆರೋಗ್ಯ ಐಶ್ವರ್ಯ ಇಷ್ಟಾರ್ಥ ಸಿದ್ಧಿವೃದ್ಧಿ ಕಾರ್ಯ ಯಶಸ್ವಿ ಭವ, ದೀರ್ಘ ಆಯುಷ್ಮಾನ್ ಭವ, ಕಾರ್ಯ ಯಶಸ್ವಿ ಭವ ನಮಃ. ಸರ್ವೇ ಸರ್ವನ ಆಯ್ತ್ರ? ನಿವಾರಣ ಕುರು ನಕ್ಷತ್ರ ದೋಷ ಪರಿಹಾರ್ಥಂ ಸರ್ವ ಶಾಂತಿಂ ಕುರು ಕುರು ತುಷ್ಟಿಂ ಕುರು ಕುರು ಪುಷ್ಟಿಂ ಕುರು ಕುರು ನಮಃ ಸ್ವಾಹ. ತಗೋ. ಯಾರು ಮೂರು ಸರ್ತಿ ಹುಡುಗರ ಮುಖ ಮುಂದೆ ಇಳಿಸ್ರಿ. ಇಳಿಸ್ಬೇಕು. ಕರೆಕ್ಟ್ ಕೈ ತೆಗಿ.
ಕೈ ಮುಂದೆ.
ದೇವ್ರ ಮುಂದೆ ಇಟ್ಬಿಡು. ಕುಡಿಯಾಗ ಸೈಡ್. ಹೇಳ್ರಿ.
ಜಾಣ ಅದನವ. ಮಂಡ್ ಅಷ್ಟ ಅದ, ಜಾಣ ಅದನವ. ಜಾಣ ಅದನವ, ಜಾಣ ಅದನವ. ಹಂಗ ಮಾಡ್ಬಾರ್ದು ಚಿನ್ನುವ.
ಆರತಿ ಮಾಡ್ರಿ.
ಏನಾರ ಕೈಯಾಗ ಕೊಡ್ಲೇನ್ರಿ?
ಏನ್ ಬೇಡ ಹುಡುಗ, ದೋಷ ಬೇಡ. ಬರ್ರಿ.
ಕೈ ಮುಗಿ ಬಂಗಾರ.
ಹೇಳ್ರಿ.
ನಮಸ್ಕಾರ ಮಾಡಿ, ಹಣೆ ಹಚ್ಚಿ ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿ.
ಹಂಗಲ್ಲ.
ಹಂಗಲ್ಲ, ಮೊಣಕಾಲು.
ಹಂಗಲ್ಲ, ಕಾಲ್ ಬಿಚ್ಚಪ್ಪಿ.
ಹಾಂ, ಸಾವಕಾಶ.
ಜೈ ಜೈ ಜೈ. ಹೊಳಿ ಕಡೆ, ಹೊಳಿ ಕಡೆ, ಆ ಕಡೆ, ಆ ಕಡೆ.
ಪೂಜೆ ಎಲ್ಲ ಮುಗೀತು, ಊಟನೂ ಮುಗೀತು. ಇದು ಸಾಯಂಕಾಲ ಆಮ್ಯಾಗೆಲ್ಲ ಮುಗಿದ್ಮೇಲೆ ಪಂಡಿತರು ಬಂದು ಎಲ್ಲ ಸಾಮಾನು ತೆಗ್ಯಾಕತ್ರ. ಆಮ್ಯಾಗ ವಾಪಸ್ ದೇವ್ರು ಏನು ತಂದಿದ್ವಲ್ಲ ನಾವು, ಅವು ಮೂರ್ತಿಗಳನ್ನ ವಾಪಸ್ ನಮ್ಮ ಬಸ್ತಿಗೆ ಒಯ್ಯಾಕತ್ರ, ಅಂದ್ರೆ ನಮ್ಮ ಗುಡಿಗೆ. ಸಂಜೆಕಿಂತ ಮುಂಚೆನೇ, ಅಂದ್ರೆ ಕತ್ಲಾಗೋಕ್ಕಿಂತ ಮುಂಚೆನೇ ಒಯ್ಬೇಕಾಕೈತಿ. ಇಲ್ಲ ಸಂಜೆ ಆದ್ಮ್ಯಾಗ ದೇವ್ರನ್ನ ಕಳ್ಸಕ್ಕೆ ಬರೋದಿಲ್ಲ ಅಂದ್ಕೂಡ್ಲೆ ಎಲ್ಲ ಪಂಡಿತರು ನಮ್ದು ಊಟ ಆದ ತಕ್ಷಣ ಬಂದ ಬಿಟ್ಟರೆ ಎಲ್ಲ ತೆಗೆದು ಮತ್ತು ವಾಪಸ್ ನಾವು ಗುಡಿಗೆ ಹೋಗಾಕ ರೆಡಿ ಆದ್ವಿ.
ಕಿ ಜೈ.
ಏ ಬಾಯ್ ಜಲ್ದಿ. ಗಂಟಿ ಗಂಟನೆ. ಏ ವಂಶು, ಬಾಯ್ಲೆ.
ಸೊ ಇದು ನಮ್ಮ ಜೈನ್ ಮಂದಿರ. ಸೊ ಇಲ್ಲಿ ವಾಪಸ್ ಮೂರ್ತಿಗಳನ್ನ ಇಡಾಕೆ ಬಂದ್ವಿ ನಾವು. ದಿನ ಈ ಮೂರ್ತಿಗಳಿಗೆ ಪಂಚಾಮೃತ ಅಭಿಷೇಕ ಆಕೈತಿ ದಿನ ಬೆಳಗ್ಗೆ ಎದ್ದ ತಕ್ಷಣನೇ ಇಲ್ಲೇ. ಸೊ ಹೀಗಾಗಿ ವಾಪಸ್ ಮೂರ್ತಿಗಳನ್ನ ಅದರ ಅದರ ಜಾಗಕ್ಕೆ ಇಟ್ವಿ. ಈ ಬಸ್ತಿ ಐತಲ್ರಿ, ಏನು ಗುಡಿ, ಇದನ್ನು ಅರ್ಧ ಗುಡಿನ ಜಕಣಾಚಾರ್ಯ ಕಟ್ಟಿದ್ರಂತ. ಇದನ್ನು ರಿನೋವೇಟ್ ಮಾಡ್ರಿ ಈ ಸೈಡ್ದು. ಸೊ ಅವಾಗಿನ ಕಾಲದ ದೇವಸ್ಥಾನ ಇದು. ಇದ್ರದ್ದು ಮೂಲ ತೀರ್ಥಂಕರ ಬಂದ್ರೆ ನಮ್ದು ಜೈನ್ರನೊಳಗೆ 24 ತೀರ್ಥಂಕರ, ಅದ್ರಾಗ ಇದು ಆದಿನಾಥ ತೀರ್ಥಂಕರ. ಇದು ಏನು ಮೂರ್ತಿ ಐತಲ್ಲ ನಮ್ದು ಮೂಲ ಮೂರ್ತಿ. ಸೊ ನೀವು ನೋಡ್ಬೋದು, ಈಗ ನಾನು ನಿಮ್ಗೆ ತೋರಿಸ್ತೀನಿ. ಇದೆ ನೋಡ್ರಿ, ಇದೇನೈತಲ್ಲ ಇದು ಜೈನ್ದು, ಇದು ಈ ತೀರ್ಥಂಕರ ಆದಿನಾಥ ತೀರ್ಥಂಕರದ ಮೂರ್ತಿ ಇದೆ. ಇದು ದಿನ ಅಭಿಷೇಕ ಆಕೈತಿ ಇಲ್ಲೇ. ಸೊ ಈಕಿ ಬಿಬಿ ಅಕ್ಕ ಅಂಥೇಳಿ ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳ್ರಿ. ಈಕಿ ನಮ್ಮ ಫ್ಯಾಮ್ಲಿನ ಅಂತ ಹೇಳ್ಬೋದು. ನಮ್ಮ ಮಮ್ಮಿ ಮದುವೆ ಆಗೋಕ್ಕಿಂತ ಮುಂಚೆಯಿಂದ ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳೆ. ಸೊ ಆಕಿಗೆಲ್ಲ ಗೊತ್ತು ನಮ್ದು. ಕೇಳಾತಿದ್ಲು ವಂಶನ ಬಗ್ಗೆ. ದೊಡ್ಡವಾಗನೇ ಕನ್ನಡ ಮಾತಾಡ್ತಾನೆ ಅವ್ನು. ಆ್ಯಕ್ಚುಲಿ ವಂಶ ಕನ್ನಡ ಅಷ್ಟು ಕ್ಲಿಯರ್ ಮಾತಾಡೋಕೆ ಬರಂಗಿಲ್ಲ ಅವಂಗೆ. ಸೊ ಅವ್ನ ಬಗ್ಗೆ ಹೇಳತ್ತಿದ್ಲು, ಈಗ ಅವ ಕನ್ನಡ ಕಲ್ತಾನ. ನಮ್ಮ ಮಮ್ಮಿ ಇದ್ಲಲ್ರಿ ವಾಯುನ್ ಡೆಲಿವರಿ ಆಗ್ಬೇಕಾದ್ರೆ, ಹಿಂಗಾಗಿ ಅವ್ನು ಕನ್ನಡ ಬರಾಕತ್ತೈತಿ, ಈಗ ಮಾತಾಡ್ತಾನೆ. ಈಗ ನಾವು ಮಾತಾಡ್ತೇವೆ ಅಂದರೂ ಅವ್ನ್ಗೆ ಅಷ್ಟು ಕನ್ನಡ ಕ್ಲಿಯರ್ ಇಲ್ಲ. ಈಗ ಬೇರೆದವ್ರು ಯಾವ್ದ್ರ ಸ್ಟೇಟ್ದವ್ರು ಕನ್ನಡ ಮಾತಾಡ್ತಾನಲ್ಲ, ಹಂಗೆ ಮಾತಾಡ್ತಾನವ. ಸೊ ಅವ್ರದ್ದು ಇಲ್ಲಿ ಆಟ ನಡೆದಿತ್ತು. ರಿಯುಂದ ಮತ್ತು ವಾಯು ಇಬ್ಬರು ಆಟ ಆಡಕತ್ತಿದ್ರು ಇಲ್ಲೇ. ಏನೋ ಅವ ಗ್ಲಾಸ್ ತೊಗೊಂಬಂದು ಬರೋದು ಒಗ್ಯೋದು ಇದೆಲ್ಲ ಮಾಡಾಕತ್ತಿದ್ದ. ಅವನ ಜೊತೆ ರಿಯಾಂಶ್ ಆಟ ಆಡಕತ್ತಿದ್ದ.